ಏನ್ ಹುಚ್ಚುಳೆ ಮಗ ಕುಡಿಯೋಲೇ ನೀ, ದರ ದರ ಹಿಡ್ಕೊಂಡು ಎಳ್ಕೊಂಡು ಹೋಗ ಕಡಿಗ. ನೋಡ್ಪಾ ಶೇಖರ, ನೀ ಏನ ರೊಕ್ಕ ಕೊಡಾಕತ್ತಿ ಅಂತ ಹೇಳಿ ಮಾಡಾಕ್ ಬಂದೇನಿ, ಹಂಗಂತ ಹೇಳಿ ನೀ ಬೈದ್ರ ಬೈಸ್ಕೊಳಕ್ ಆಗಂಗಿಲ್ಲ ನನ್ನ ಹತ್ರ. ಅಲ್ಲೋಲೆ, ನಾನು ನಿನಗ ರೊಕ್ಕ ಕೊಡಾಕತ್ತೇನ ಅಂತ ಹೇಳಿ ಬೈಯಾಕತ್ತಿಲ್ಲ, ಎಳ್ಕೊಂಡು ಆ ಕಡೆಗೆ ಹೋಗೋಣಂದ್ರೆ ಯಾ ನಮ್ನಿ ಮಾಡಾಕತ್ತಿದಿ ನೋಡು. ಅಲ್ಲಲೇ ಒಂದಿಟ್ಟು ತಲೆ ಉಪಯೋಗಿಸು, ಯಾಕೆ ಹಿಂಗ ಹಿಡ್ಕೊಂಡು ಹಿಡ್ಕೊಂಡು ಎಳ್ಕೊಂಡು ಹೋಗೋಣ ಅನ್ನತ್ತಿದಿ?
ಏ ಬರೀ ಹಿಂಗ ಮಾತು ಹೇಳ್ಕೊಂಡು ನಿಂತ್ಕೊಂತಿರೋ ಏನಕ್ಕೆ ಹೇಳ್ಕೊಂಡು ಆ ಕಡೆಗೆ ಎತ್ಲಾಗರ ಹೊರಗೆ ಕರ್ಕೊಂಡು ಹೋಗಿರೋ?
ಯಾಕ ನೀನೊಬ್ಬಕಿ ಏನ್ ಕಾಡಾಕತ್ತೀವ ನನಗ? ಸುಮ್ ಹೋಗ್, ಒಳಗ್ ಹೋಗ್, ಮಕ್ಕು ಹೋಗ್, ನಾವೇನಾರ ಮಾಡ್ಕೋವಲ್ಯಾಕ.
ಹೌದಾ ಹಂಗಾರ ನಾ ಹೋಗಿ ಮಕ್ಕೊಲ್ಲ ಒಳಗ?
ಯವ್ವ ನೀ ಹೋಗು,
ಹಾಂ ಆತ್ ಹಂಗಾರ ರೊಕ್ಕ ಬೇಡ ಹೌದಲ್ಲ?
ರೊಕ್ಕ ಇಲ್ಲಿ ತಂದಿಟ್ಟು ಹೋಗ್. ಈಕೆ ಒಬ್ಬಕಿ ಒತಾವತಿ ಹಚ್ಬಿಟ್ಟಾಳ ಹಂಗ ಆಗಲಿ ಸುಟ್ಟು. ಲೇ ಮಯ್ಯ ನಡಿಲೆ, ಎಳ್ಕೊಂಡ್ ನಡಿ. ಪ್ರೀತಿ ಸುಮ್ನ ಬಾ,
ಮಮ್ಮಿ ಪ್ಲೀಸ್ ಮಮ್ಮಿ ನನ್ ಬಿಡು ಅಂತ ಹೇಳು ಮಮ್ಮಿ.
ನಡಿ ಸುಮ್ನ. ಮಯ್ಯ ಆಕಿ ಬಾಯಿ ಮುಚ್ಚಲೆ, ಎಷ್ಟ್ ಸರಿ ಹೇಳ್ಬೇಕು ನಿನಗ? ಅಲ್ಲೋಲೆ ಯಾಡು ಕೈಯಿಂದ ಹಿಡ್ದ ಎಳಕ್ ಆಗ್ವಲ್ದು, ಇನ್ನ ಬಾಯಿ ಕೈಯಿಂದ ಮುಚ್ಚಿದ್ರಾಕಿನ್ನ ಹೆಂಗ್ ಹಿಡ್ಕೊಂಡು ಎಳ್ಕೊಂಡು ಹೋಗೋದು? ಯಪ್ಪ ನೀನೊಬ್ಬನೋಲೆ, ಎಲ್ಲಿಂದ ಕೂಡಿ ಏನ ನನಗಂತ್ರು. ಅಲ್ಲಿ ಯಾವ್ದಾರ ಅರ್ಬಿ ಸಿಕ್ಕರ ತಗೊಂಡಾಕಿನ್ ಬಾಯಿಗೆ ತುರ್ಕ್ಯಾರ ತುರ್ಕು. ಲೇ ಪಟ್ನ ನಡಿ, ಒಂದ್ ಕೆಲಸ ಮಾಡು ಅಕ್ಕ, ಒಂದ್ ದೊಡ್ಡ ಬೆಡ್ಶೀಟ್ ಇದ್ರ ಕೊಡ್ಕ ಅಕ್ಕ. ಹಿಂಗಾದ್ರ ಆಗಂಗಿಲ್ಲ, ಸಂಜೆ ಮಟ ಇದ ಕೆಲಸ ಆಕೇತಿ, ಆಮೇಲೆ ಯಾರು ಬರ್ತಾರ ಸಿಕ್ಕಾಕೋಬೇಕಾಕೇತಿ.
ಅಲ್ಪ ಬೆಡ್ಶೀಟ್ ತಗೊಂಡು ಏನ್ ಮಾಡ್ಬೇಕಂತ ಮಾಡ್ರಿ, ಹಾಸ್ಕೊಂಡು ಹೊತ್ಕೊಂಡು ಮಕ್ಕೊಂತಿರ್ನ?
ಅಲ್ಲಕ್ಕ ಈಗೀಗ ಹಿಂಗ ಪೂರ್ತಿ ಸುತ್ಕೊಂಡ್ಬಿಟ್ರೆ ಎತ್ಕೊಂಡು ಹೋಗಕ್ ನಮಗ್ ಹಗುರ ಆಕೇತಿ ಅದಕ್ಕ.
ಏನ್ರಲ್ಲ ಏನ್ ಮಾತಾಡತ್ತೀರಿ ನೀವು? ಬೆಡ್ಶೀಟ್ ಸುತ್ಕೊಂಡು ನನ್ನ ಮಗಳನ್ನ ಹೊತ್ಕೊಂಡು ಹೋಗಿರಾ?
ಹೌದಕ್ಕ, ಬೆಡ್ಶೀಟ್ ಸುತ್ತಿದ್ರ ಆಕಿನ ತಗೊಂಡ್ ಹೋಗಾಕ್ ಚಲೋ ಆಕೇತಿ ನಮ್ಗ. ತೊಗೊಂಬ ಪಟ್ನ, ಎಲ್ಲೈತ್ ನೋಡು, ದೊಡ್ಡದ ತೊಗೊಂಬ. ಏನ್ ಶಕ್ತಿ ಹಾಕಿ ಹಿಂದ್ ಕೈ ಎಳ್ಯಾಕತ್ತಾಳ ಏನೋ, ನಮಗರ ಹಿಡ್ಕೊಂಡು ಹೋಗಕ್ ಆಗ್ವಲ್ದು, ಇಬ್ರು ಗಂಡ್ ಮಕ್ಕಳದೇವ್.
ಯಪ್ಪ ಬೆಡ್ಶೀಟ್ ಸುತ್ತಕೀಗ ಉಸಿರು ಕಟ್ಟಿಸಿ ಸಾಯಿಸ್ಬೇಕಂತ ಮಾಡ್ರ ಏನ? ಹಾ ನನ್ನ ಮಗಳು ನಿನ್ ಜೊತೆ ಚಂದಾಗಿರ್ತಾಳ ಅಂತ ಹೇಳಿ ಕಳ್ಸಾಕತ್ತೇನಿ, ಅದು ಬಿಟ್ಟು ಸಾಯ್ಸ್ ಅಂತ ಹೇಳಿ ಕಳ್ಸಾತಿಲ್ಲ. ಇಷ್ಟ ಮಾಡಾಕತ್ತಿದಿ, ಇನ್ನು ಸಾಯ್ ಹೊಡೆದ ಎಷ್ಟು ದೂರ ಐತಿ ಅದನ್ನು ಮಾಡೇ ಬಿಡ್ತಿ ತಗೋ. ಪ್ರೀತಿ ನಿನ್ನ ಸಾಯಿಸೋ ಉದ್ದೇಶ ನಂದಿಲ್ವಾ?
ಏ ಅಕ್ಕ ನೀನ್ ಒಳ್ಳೆ ಆಕಿನ ಹತ್ರ ಮಾತು ಹೇಳ್ಕೊಂಡ್ ಕುಂತಿಲ್ಲ, ಸುಮ್ ನಡಿ, ನಾ ಹೇಳ್ದಷ್ಟು ಮಾಡ, ಬೆಡ್ಶೀಟ್ ತೊಗೊಂಬೋಗ್.
ಯಪ್ಪ ಬೆಡ್ಶೀಟ್ ಗಿಡ್ಶೀಟ್ ಬೇಡ, ಹಂಗ ಹೇಳ್ಕೊಂಡು ಹೋಗ್ರಿ, ನಾನು ಬೇಕಂದ್ರೆ ಹಿಂದಿಂದ ದೂಡ್ತೇನೆ ಅಂತಕಿನ್. ಇಲ್ಲ ಇನ್ನೊಂದೆರಡು ಹಗ್ಗ ತೊಂಬ, ಕೈ ಕಾಲು ಕಟ್ಟಿ ಎತ್ಕೊಂಡು ಹೋಗ್ರಿ. ಬೆಡ್ಶೀಟ್ ತಂದು ಸುತ್ತಿ ಹಾಕಿ ನೇನು ಉಸಿರು ಕಟ್ಟಿಸಿ ಸಾಯಿಸ್ಬೇಕಂತ ಮಾಡ್ರೆ ಹೆಂಗದ್ರಿ?
ಯವ್ವ ನೀನ್ ಒಳ್ಳೆ ನನಗೆ ಏನ್ ಕಾಡಿ ಏನೋ ಹೋಗತ್ಲ, ಇನ್ನೊಂದೆರಡು ಹಗ್ಗನಾರ ತೊಗೊಂಬ. ಲೇ ಮಯ್ಯ ಎಳಿಲೆ, ಬಿದ್ರ ಬೀಳ್ತಾಳ, ನನಗೇನಾಗಬೇಕಾಗೈತಿ? ಹೊಡತ್ ಬಿದ್ರ ಆಕಿ ಹೊಡತ್ ಬೀಳ್ತೈತಿ, ರಗತ್ ಬಂದ್ರ ಆಕಿನ ಹಣಿಗೆ ಬೀಳ್ತೈತಿ, ನನಗೇನಾಗಬೇಕಾಗೈತಿ?
ನೋಡ್ ಮಮ್ಮಿ ಎಷ್ಟದ ನೀವ ಈಗ ನನ್ಗ ಈ ನಮ್ನಿ ಮಾತಾಡ್ತಾನ, ಇನ್ನು ನಾಳೆ ನೀನು ನನ್ನ ನಾವು ಜೋಡಿ ಕಳ್ಸಾತಿದಿ, ಮುಂದೆ ನನ್ನ ಹೆಂಗ್ ಬಳಸ್ಕೋಬಹುದು ಯೋಚನೆ ಮಾಡಾಕತ್ತೇನ? ನೀನೀಗ ಸರಳ ಹೋದ್ರೆ ಯಾಕೆ ಹಂಗ ಮಾತಾಡ್ತಾನ ಅವನು? ಸುಮ್ಮನೆ ಹೋಗು, ನಮ್ಗೇನ್ ಹಗ್ಗ ಕಟ್ಟ ಅವಶ್ಯಕತೆನೂ ಇಲ್ಲ.
ಕೋಳಿನ್ ಕೇಳಿ ಯಾರ ಖಾರ ಹರಿತಾರ? ಏ ಕರ್ಕೊಂಡ್ ನಡಿಲೆ.
ಮಮ್ಮಿ ನನ್ ಕಾಪಾಡು ಮಮ್ಮಿ, ನಿನ್ನ ನೋಡ್ಕೊಳಕಂತ ಬಂದು ನನಗೆ ಎಂತ ಪರಿಸ್ಥಿತಿ ಬಂತ್ವಾ. ನಿನ್ ಮುಂದೆ ನಮ್ಮ ಮನ್ಯಾಗ ಎಲ್ಲಾರು ಎಷ್ಟು ಚಲೋ ಅದಾರ, ನಿನ್ನ ನಂಬಿ ನಾ ಇಲ್ಲಿ ಬಂದೆ, ನನಗೆ ನೋಡಿದ್ರೆ ನೀನು ಕುದ್ಗಿನ ಕೊಯ್ಯಾಕತ್ತಿದಿ ಅನ್ನ ಏನೇನೆಲ್ಲ ಅಂತ ಅನ್ನ. ನಾಳೆ ನೀ ಚಲೋ ಇರ್ತೀನಿ ನೋಡು, ಅವಾಗ ಬರ್ತೀನಿ ಮಾತಾಡಕ, ಅವತ್ತು ಮಾತಾಡ್ತಾನೆ ನಿನ್ ಜೋಡಿ. ಹ್ಮ್ ಹ್ಮ್ ಹಂಗ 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 ಕರ್ಕೊಂಡು ಹೋಗ್ಲಾ, ದೊಡ್ಡ ದೊಡ್ಡ ನಡ್ರಿ. ಅಯ್ಯೋ ಇದೇನಿದು? ಶೇಖರು ನನ್ನ ಮಗಳನ್ನ ಬಿಡೋ ಮಾರಾಯ, ಹಂಗ ಮಾಡ್ಬೇಡೋ, ಎಳ್ಕೊಂಡು ಹೋಗ್ಬೇಡೋ, ಆಗಿದ್ದಾಗ ಹೋಗೇತಿ.
ಯಾಕಕ್ಕ ಏನಾಗೈತಿ ನಿನಗ? ನಮ್ಮ ಪಾಡಿ ನಮ್ ಕೆಲಸ ಮಾಡ್ಕೊಂಡು ಹೋಗಾಕ್ ಬಿಡು.
ಏ ಬಿಡ್ಲೆ ನನ್ನ ಮಗಳನ್ನ ಬಿಡೋ, ಏನ್ ಮಾಡಕಂತ ಹೊಂಟಿದಿ?
ಏನ್ ಈ ಒಮ್ಮೆ ಹಿಂಗ್ ಮಾಡಕತ್ತೈತಲ್ಲ? ಏ ಶೇಖರ ಬಡ ಬಡ ಎಳ್ಕೊಂಡ್ ನಡಿಯೋಲೆ. ಲೇ ಯಾಕೋಪ ಏನಾತ?
ಲೇ, ಈ ಯಾರ್ಲೇ ಇವ್ರು? ಮೊದಲು ನೀ ಯಾರು ಅಂತ ಹೇಳು ಲೇ. ಏ ಹಂದಿ ಮಾರೇವ, ನೀ ಯಾರೋ? ನನ್ನ ಹೆಂಡತಿ ಮೇಲೆ ಕೈ ಹಾಕಿ ಕೈ ತೆಗಿಯೋದನ್ನ ಕಡಗೋಲ್ ತಗೊಂಡ ಕಡ್ದ ಬಿಡ್ತಾನೆ. ಪ್ರೀತಿ, ಯಾರು ಇವ್ರು?
ಅವ್ವ ಮಗಳ.
ಲೇ ಮಯ್ಯ, ಬಿಡ್ಬೇಡ್ಲೇ ಇವನ್ನ, ಹಾಕ್ ಹೊಡಿಲೆ, ಎಳ್ಕೊಂಬ ಈ ಕಡೆಗೆ. ಏ ಯಾವನ್ಲೇ ನೀನು ನನ್ನ ತಲೆ ಮೇಲೆ ಹೊಡಿತಿ? ಇವತ್ತ ನಿನ್ನ ಹುಟ್ಲಿಲ್ಲ ಅನಿಸ್ಬಿಡ್ತಾನೆ. ನನಗ್ ಹೊಡಿತಿ?
ಪ್ರೀತಿ ತಡಿವ, ನಿನ್ ಕಟ್ಟು ಬಿಚ್ತೀನಿ. ಇವ್ ಇವ್ ಹೆಂಗದ ನೋಡಿವ.
ಲೇ ಏನ್ ಲೇ ಶೇಖರ, ನೋಡ್ಕೊಂಡ್ ನಿಂತೆಲ್ಲ, ನಾಲ್ಕು ಬಡ್ದು ಹಾಕಿ ಇವನಿಗ. ಇಷ್ಟೆಲ್ಲ ಆಗಿದ್ದು ನಿನ್ನಿಂದನ. ನೀನು ಸರಳ ಬಂದಿದ್ದೆ ಅಂದ್ರೆ ಇಷ್ಟೊತ್ತಿಗ ನನ್ನ ಪ್ಲಾನ್ ಪ್ರಕಾರ ಎಲ್ಲ ಸರಿ ಇರ್ತಿತ್ತು. ಮೊದಲು ನಿನಗ ಏನಾರ ಮಾಡ್ಬೇಕಾಗೈತಿ.
ಅವ್ವ.
ಪ್ರೀತಿ, ಯಾಕ ಏನಾತ?
ಅವ್ವ ಪ್ರೀತಿ ಮಗಳ, ಏನಾತ್ವಾ ನಿಂಗ?
ಅತ್ತಿರಿ, ಇವಕಿನ್ ನೋಡ್ಕೊರಿ, ನಾ ಅವ್ನ್ ನೋಡ್ಕೋತೇನೆ. ಲೇ, ನನ್ನ ಹೆಂಡತಿಗ ಹೊಡಿತಿ? ನಿನ್ನ ಹೆಂಡತಿಗೆ ಯಾಕ, ನಿನಗೂ ಹೊಡಿತೇನೆ ತಗೋ.
ಏ ಬಿಡ್ರ ಅವ್ರನ್ನ. ಮಮ್ಮಿ, ಇಷ್ಟೆಲ್ಲ ಆಗೋದಕ್ಕೆ ಕಾರಣ ನೀನ. ಯಪ್ಪ, ಏನಾಗಕತ್ತಿದ್ದು? ಏ ಮಮ್ಮಿ, ಸರಿ ಆ ಕಡೆ.
ಯವ್ವ, ಏನ ನನ್ನ ತಲೆಗೆ ಏನ್ ತಗೊಂಡ್ ಹೊಡ್ದಿ?
ರೀ ತಗೋರಿ ಇದನ್ನ.
ಬಿಸಿ ದೊಡ್ಡ ಬರ್ರಿ. ಲೇ, ಇವತ್ತು ನಿನ್ನ ಬಿಡಂಗಿಲ್ಲ ಲೇ.
ಪೊಲೀಸ್ರ, ನೀವು ಕರೆಕ್ಟ್ ಟೈಮಿಗೆ ಬಂದ್ರಿ. ಇವ್ರು ನೋಡ್ರಿ, ಇವ್ರು ಇವರೆಲ್ಲರೂ ಸೇರ್ಕೊಂಡು ನನಗೆ ಕಿಡ್ನಾಪ್ ಮಾಡಕ್ ನೋಡಕತ್ತಿದ್ರಿ. ಆಮೇಲೆ ನೋಡ್ರಿ, ಬಿಡ್ಸಾಕಂತ ಬಂದಿದ್ದು ನನ್ನ ಗಂಡಗ ಹೆಂಗ್ ಹೊಡ್ಯಾಕತ್ತಾರ.
ಏಯ್, ಎದಳ ಮೇಲೆ. ಪೊಲೀಸ್ರ, ಇವ್ರ ನೋಡ್ರಿ, ಇವ್ನ ಹೇಳ್ಕೊಂಡು ಹೋಗ್ರಿ. ನಡಿಲೆ ಬೋಳಿ ಮಗನ. ಅಯ್ಯೋ, ಇವ್ರು ನನ್ನ ಹಿಡ್ಕೊಂಡು ಹೋಗ್ತಾರ ಈಗ. ಓಯ್, ನೀ ಎಲ್ಲ ನೋಡೋಂಟಿ? ನಾ ಏನ್ ಮಾಡಿಲ್ಲ, ನಾ ನನ್ನ ಹಂಗ ಇವನ್ ಜೊತೆಗ ಏನ. ಓಯ್ ಬಾ ಸರಳ. ಸಾಹೇಬ್ರ, ನಾ ಏನು ಮಾಡಿಲ್ರಿ. ನೀ ಏನು ಮಾಡ್ಲಾರ್ದಂಗ ಇಲ್ಲಿ ಇವ್ರ ಜೋಡಿ ನಿಂತಿದ್ದೇನಾ? ಅದ್ರಿ, ಇವನ ನನ್ನ ದೋಸ್ತ್ ರೀ. ನನ್ನ ದೋಸ್ತ್ ಅಂದ್ರ ಶೇಖರ ಅಂತ ಹೇಳಿರಿ, ನನ್ನ ಜೊತೆ ರೂಮ್ನಾಗ ಇರ್ತಾನ್ರಿ ಇವ. ಇದೆಲ್ಲ ನಾಟಕ ಮಾಡ್ಬೇಕು ಅಂದ್ರ ಶೂಟಿಂಗ್ ಮಾಡಕತ್ತೀವಿ, ನಾಟಕ ಮಾಡ್ಬೇಕು ಬಾ ಅಂತಂದ್ ಹೇಳಿ ರೊಕ್ಕ ಕೊಡ್ತೇನೆ ಅಂತ ಹೇಳಿ ಕರ್ಕೊಂಬಂದಾನ್ರಿ. ಏನ, ನಿನಗ ಶೂಟಿಂಗ್ ಮಾಡ್ಬೇಕು, ನಾಟಕ ಮಾಡ್ಬೇಕು ಬಾ ಅಂತ ಹೇಳಿ ಕರ್ಕೊಂಬಂದಾನ? ಸುಳ್ಳು ಹೇಳ್ಬೇಡ ನೋಡ. ಹಂಗ ಏನಿಲ್ಲ, ಒಂದು ಬಡಗಿಗ ಎಣ್ಣೆ ಹಚ್ಚಿ ಖಾರ ಪುಡಿ ಹಾಕಿ ತುರುಕ್ಬಿಟ್ರ ಎಲ್ಲಾ ಸತ್ಯ. ನೀನ ಹಂಗ ಕಕ್ಕೆ ಬಿಡ್ಬೇಕು. ಅವನೆನ್ನ ಶೂಟಿಂಗ್ ಮಾಡ್ಬೇಕಂತ ಅಂದಂತ, ಅದಕ್ಕೆ ಇವ ಓಡ್ ಬಂದ್ಬಿಟ್ಟಾನ ಲಡ್ದು. ಶೂಟಿಂಗ್ ಮಾಡೋಂಗ ಎಲ್ಲೈತೆ ಕ್ಯಾಮ್ರಾ ಗಿಮ್ರಾ ಅಷ್ಟು ಗೊತ್ತಾಗೋಗಿಲ್ಲ, ಸುಳ್ಳು ಯಾವ್ದು ನಿಜ ಯಾವ್ದು ಅಂತ ಹೇಳಿ. ಯಾರಿಗ್ ಚಳಿ ಹಣ್ಣು ತಿನ್ಸಾಕೊಂಟಿ ನನಗ? ನಾನಂದ್ರೇನು, ನನ್ ಖದರ್ ಅಂದ್ರೇನು? ನಂತವ್ರನ್ನ ಎಷ್ಟು ಜನ ನೋಡಿರ್ಲಿಕ್ಕಿಲ್ಲ ನಾನು ನನ್ನ ಸರ್ವಿಸ್ನಾಗ. ನಡಿ. ಸಾಹೇಬ್ರ, ನನ್ ಬಿಟ್ಬಿಡ್ರಿ, ನಾ ಇನ್ನೊಮ್ಮೆ ಏನು ಮಾಡೋಂಗಿಲ್ರಿ ಹಿಂಗ. ನಾನು ನಮ್ಮೂರ್ಗೆ ಹೋಗಿ ಹೊಲ ಮನಿ ಮಾಡ್ಕೊಂಡು ಎದ್ದು ಬಿಡ್ತೇನೆ. ಹ್ಮ್, ಎಲ್ಲಾರ್ದು ಹಲಬು ಹೊರಗೆ ಬಂದ್ ಕೂಡ್ಲೆ ಇದೇ ಡೈಲಾಗ್ ಬರೋದು. ನಡಿ ನಡೀರಿ ಪಿಸಿ, ಇವ್ನು ಒದ್ ಒಳಗ್ ಹಾಕ್ರಿ. ಲೇ ನಡಿಲೆ. ಲೇ, ನೀ ಏನ್ ನೋಡ್ಕೊಂಡ್ ನಿಂತಿ? ನಡಿ.
ಸಾಹೇಬ್ರ, ಒಂದ ನಿಮಿಷ ರೀ.
ಏನ್ವಾ?
ಏ ಹುಚ್ಚನಾಯಿ, ಈ ಕಡೆ ಹೊಳ್ಳಿಲ್ಲ.
ನನಗ ಹುಚ್ಚನಾಯಿ ಅಂತಿ?
ಈಗ ಕರ್ಕೊಂಡು ಹೋಗ್ರಿ ಇವನ್ನ.
ನಡಿಲೆ. ಸಾಹೇಬ್ರ, ನಾ ಒಬ್ಬನ ಏನು ಮಾಡಿಲ್ರಿ. ಅಲ್ಲಿ ನಿಂತಾಳ್ ನೋಡ್ರಿ ಆಕಿ, ತಲಿಗ್ ಪಟ್ಟಿ ಕಟ್ಕೊಂಡು ಅವ್ರವ್ವ, ಆಕಿನೂ ಇದ್ರಾಗ ಶಾಮೀಲ್ ಆಗ್ಯಾಳ್ರಿ. ಇದಕ್ಕೆಲ್ಲ ಮೂಲ ಕಾರಣನ ಆಕಿನ ರೀ. ಆಕಿ ಹೇಳಿದ್ದಕ್ಕ ನಾ ಇದನ್ನೆಲ್ಲ ಮಾಡಿದ್ದು. ನೀ ನಡಿಯೋ ಮೊದಲ. ಯಾರನ್ನ ಅರೆಸ್ಟ್ ಮಾಡ್ಬೇಕು, ಯಾರನ್ನ ವಿಚಾರಣೆ ಮಾಡ್ಬೇಕು ಎಲ್ಲ ನನಗೆ ಗೊತ್ತೈತಿ. ನೀ ಹೋಗಪ್ಪ ತಮ್ಮ ಮೊದ್ಲು. ನಿನಗೂ ಇಡಬಾರ್ದು ಜಾಗದಾಗ ಕಾರ್ ಪುಡಿ ಹಚ್ಚಿ ಕೋಲ್ ತುರ್ಕಿದಂದ್ರ ಅವಾಗ ಗೊತ್ತಾಕೈತಿ. ಇವ್ನು ಕರ್ಕೊಂಡು ಹೋಗ್ರಿ. ಹ್ಞೂ, ಆ ಕಡೆ. ಮೇಡಮರ, ಈಗ ಇವನ ಏನ ಅನ್ನಲ್ರಿ, ಖರೆ ಏನ್ರಿ?
ಅದ್ ಅದು ರೀ ಇಲ್ರಿ ಸಾಹೇಬ್ರ, ಅವ ಸುಳ್ಳು ಹೇಳತ್ತಾನ್ರಿ. ಅವಂಗ ರೊಕ್ಕದಾಸೆ ಬಾಳಿತ್ರಿ, ಹಂಗಾಗಿ ನಂಗ ನಮ್ಮ ಮಮ್ಮಿನ ಹೆದರ್ಸಿ ನನ್ನನ್ನ ಎಳ್ಕೊಂಡು ಹೊಂಟಿದ್ದಾರಿ. ಅವತ್ತು ನಮ್ಮ ಮಮ್ಮಿಗ ಸಾಯ್ಸಕ್ ಪ್ರಯತ್ನ ಮಾಡ್ದವನು ಅವನ ರೀ.
ಓ, ಕೊಲೆ ಆಪಾದನೆನೂ ಐತನ್ಬಾ ಅವನ ಮೇಲೆ?
ಹ್ಞೂ ರೀ ಸಾಹೇಬ್ರ.
ಆದ್ರ ಕಂಪ್ಲೇಂಟ್ ಯಾಕೆ ಕೊಟ್ಟಿಲ್ವಾ?
ಯಾಕಂದ್ರ ನಮ್ಮ ಮಮ್ಮಿಗೆ ಅದ್ರ ಬಗ್ಗೆ ಇನ್ನೂ ಏನು ಗೊತ್ತಾಗಿಲ್ರಿ, ಅದಕ್ಕೆ ರೀ. ಈಗ ನೀವು ಇವನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ರಿ, ನಮ್ಮ ಅಪ್ಪರ ಊರಿಗೆ ಹೋಗ್ಯಾರ್ರಿ.
ಆ, ಸಾಹೇಬ್ರ, ನಾನು ನಮ್ಮ ಮಾವಾರ್ಗೂ ಫೋನ್ ಮಾಡೇನ್ರಿ, ಅವ್ರು ಇನ್ನೊಂದು ತಾಸ್ನಾಗ ಅಂದ್ರೆ ಬರ್ತಾರ್ರಿ. ಹಂಗಾರ ಅವ್ರು ಬಂದ್ ಕೂಡ್ಲೇನ ಇನ್ನೊಂದು ಕಂಪ್ಲೇಂಟು ಕೊಡಿಸ್ಬಿಡ್ಪಾ ಕೊಲೆ ಆಪಾದನೆದ್ದು. ಮಾಡ್ತೇನೆ ಅವ್ನ, ಜೈಲ್ ಬಿಟ್ಟು ಹೊರಗೆ ಬರಬಾರ್ದು ಅವ್ನ, ಹಂಗೆ ಮಾಡ್ತೇನೆ. ಜೀವನ ಪರ್ಯಂತ ಕಂಬಿ ಎಣಸ್ಕೊಂಡು ಕುಂದ್ರಬೇಕವ. ನಿಮ್ಗೆ ವಿಚಾರಣೆ ಅಂತೂ ಇದ್ದಾಗ ಬರ್ಬೇಕ್ರಿ ಮೇಡಮ್ ಅವ್ರ.
ಆಯ್ತು ರೀ ಸಾಹೇಬ್ರ, ಈಗ ನಮ್ಮ ಅಪ್ಪರ್ ಬಂದ ಕೂಡಲೇ ಬಂದು ಏನೇನಾಗೈತೆ ಎಲ್ಲ ಕಂಪ್ಲೇಂಟ್ ಕೊಡ್ತೇನೆ ರೀ.
ಆತ್ರಿ ಸಾಹೇಬ್ರ, ನಾನು ನಿಮ್ಮ ಜೋಡಿ ಬರ್ತೇನೆ ತಡ್ರಿ. ಆಮೇಲೆ ನಮ್ಮ ಮಾವಾರ್ ಬಂದ್ಮೇಲೆ ಬೇಕಂದ್ರೆ ಮತ್ತೆ ಇನ್ನೊಮ್ಮೆ ಅವ್ರ ಕೊಲೆ ಆಪಾದನೆದ್ದು ಬೇಕಂದ್ರೆ ಕಂಪ್ಲೇಂಟ್ ಕೊಡುವಲ್ಲ ಯಾಕ? ಈಗ ಇದು ಕೈ ವಿಟ್ನೆಸ್ ನಾನು ಅದನ್ನಲ್ಲ, ನಾನು ಕೊಡ್ತೇನೆ ನೋಡ್ರಿ. ಹಾಂ ಬರ್ರಿ, ಮೊದಲು ಒಂದು ಕೇಸ್ ರಿಜಿಸ್ಟರ್ ಮಾಡೋಣಂತ, ಆಮೇಲೆ ಉಳ್ದಿದ್ದು ನೋಡಕ್ ಬರ್ತೈತೆ, ಬರ್ರಿ.
ಅವ್ವ ಮಗಳ, ದಯವಿಟ್ಟು ಮಮ್ಮಿ ನನಗ ಮಗಳಂತ ಕರ್ಯಾಕ್ ಹೋಗ್ಬೇಡ. ನನಗೂ ನಿನ್ನನ್ನ ತಾಯಿ ಅಂತ ಕರ್ಯಾಕ ಅಸಹ್ಯ ಅನ್ಸಾತೈತಿ. ನಿನ್ನನ್ನು ನಾನು ಹಿಡಿದು ಕೊಡ್ಬೋದಿತ್ತು ಪೊಲೀಸರ ಹತ್ರ. ನಿನಗ ಮಗಳನ್ನ ಕರಳು ಇರ್ಲಾರ್ದಂಗ ಹೋತು, ಆದ್ರ ನನಗ ತಾಯಿ ಅನ್ನೋ ಕರಳೈತಿ. ಇಲ್ವಾ, ನಾನು ನಿನಗ ಒಳ್ಳೇದ್ ಮಾಡಕ ಹೋದೆ, ಗೊತ್ತೈತಗೋ ಎಷ್ಟು ಒಳ್ಳೇದ್ ಮಾಡಕ್ ಹೋಗಿದ್ದೆ ಅಂತ ಹೇಳಿ ಅವ್ನ ಯಾವನ ಹರಾಮ್ ಕೊರ್ನ ಮದುವೆ ಮಾಡಕ್ ಹೊಂಟಿದ್ದಿ ನನ್ನನ್ನ ಕರ್ಕೊಂಡು ಕರ್ಕೊಂಡು ಹೋಗಂತ ನೋಡು, ಕಿಡ್ನಾಪ್ ಮಾಡಿಸಿ ಮದುವೆ ಮಾಡ್ಸಕ್ ಹೊಂಟಿದ್ಲಿಕ್ಕಿ. ಆಗ್ಲೇ ನಂದು ಒಂದು ಮದುವೆ ಆಗೈತಿ, ಮತ್ತೆ ಇನ್ನೊಮ್ಮೊಂದ್ ಜೋಡಿ ಮದುವೆ ಮಾಡಕತ್ತಾಳಂತ. ಏನ್ ಮಾಡ್ಬೇಕಂತ ಹೊಂಟಿದ್ದಿ ನೀನು? ಏನ್ ಸಾಸಕ್ ಹೊಂಟಿದ್ದೆ ಅದನ್ನಾರ ಹೇಳು. ಏನ ನಿನಗ ಆಸ್ತಿ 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 ತಲೆ ಮೇಲೆ ಹತ್ತೈತನ ಹೇಳ ನೋಡೋಣಂಗಾರ. ಈಗ ಈ ಕ್ಷಣನ ಸತ್ಯಂದ್ರ ಇಷ್ಟು ಆಸ್ತಿ ಹೊತ್ಕೊಂಡು ಹೋಗಿದ್ದಿ, ಏನಷ್ಟು ಆಸ್ತಿ ಆಸ್ತಿ ಅಂತ ಬಡ್ಕೊಂತಿದ್ದಿ? ಆ ಆಸ್ತಿ ಸಲುವಾಗಿ ಎಲ್ಲಾರನ್ನೂ ದೂರ ಮಾಡ್ಕೊಂಡಿ, ನನ್ನನ್ನು ಹಾಳ್ಬಾವಿಗ ತಳ್ಳಕ್ ಹೊಂಟಿದ್ದಿ. ನಾನು ಕೇಳೇನಿ, ಕೆಟ್ಟ ಮಕ್ಳಿರ್ಬೋದು ಆದ್ರ ಕೆಟ್ಟ ತಾಯಿ ಇರೋಂಗಿಲ್ಲ ಅಂತ ಹೇಳಿ. ಆದ್ರ ನೀನ್ ಅದಕ್ಕೆ ಅಪವಾದನ ಬಿಟ್ವಾ. ನಂದು ತಪ್ಪಾಗೈತ್ವಾ, ಕ್ಷಮಸು. ನನಗೀಗ ಬುದ್ಧಿ ಬೆಟ್ಟಾತ. ನಿನಗ ಯಾವತ್ತೂ ಯಾವ ಕಾರಣಕ್ಕೂ ಬುದ್ಧಿ ಬರೋದಿಲ್ಲ ತಗೋ. ನಿನಗೆ ಎಷ್ಟು ದಿವಸ ಆತ ತಿಳಿಸಿ ಹೇಳಕತ್ತ? ಹಾ, ನನ್ನಂತಕ್ಕಿ ನಾನು ತಿದ್ಕೊಂಡೆ, ನಿನಗೆ ತಿದ್ಕೊಳಕಾಗತ್ತಿಲ್ಲ. ಎಷ್ಟು ಅವಕಾಶ ಸಿಕ್ಕು ನಿನಗ? ಇಷ್ಟೆಲ್ಲ ಆಗೈತಿ, ಸುಮ್ಮನೆ ಮನ್ಯಾಗ ರೂಮ್ನ್ಯಾಗ ರೆಸ್ಟ್ ತಗೊಳದ್ ಬಿಟ್ಟು ನನ್ನ ಮೇಲೆ ನೀನು ಈ ನಮ್ನಿ ಕತ್ತಿ ಮಸ್ಲತ್ ಮಾಡ್ಬಿಟ್ಟಲ್ಲ. ಅಷ್ಟಕ್ಕೂ ಏನಾಗೈತೆ ಅಂತ ಹೇಳಿ ನಿನಗೆ ಬುದ್ಧಿ ಬರ್ಬೇಕು ಇಲ್ವಾ? ಅವ ಶೇಖರ ಎಷ್ಟು ನೀರಿಗಿಳ್ದಾನ ಅಂತ ಹೇಳಿ ನಿನಗೆ ನಿನಗೆ ಹೊಡೆದ್ನಲ್ಲ ಅವಾಗ ಗೊತ್ತಾತ್ವಾ? ಓ, ಅವ ನನಗೆ ಹೊಡೆದ್ ಕೂಡ್ಲೆ ಗೊತ್ತಾತಾ ಇಲ್ವಾ? ನಿನಗೆ ದುಡಿದ್ನಲ್ಲ, ಏನಕರ ಏನಾರ ಆಗಿ ತಲೆಗೆ ಹೊಡ್ತಾ ಬಿದ್ದಿದ್ರೆ ಏನ್ ಮಾಡ್ಬೇಕಿತ್ತು? ಇಬ್ರು ಸೇರ್ಕೊಂಡು ನನಗೆ ಅಷ್ಟು ಹೊಡೆದ್ರು, ಅವಾಗ ನಿನಗೇನು ಅನಿಸ್ಲಿಲ್ಲ. ಅವ ದುಡಿದ್ ಕೂಡ್ಲೆ ನಿನಗ ಮಗಳ ಅನ್ನೋದು ಬಂದ್ಬಿಡ್ತಾನ, ಕರಳು ಚುರುಕ್ ಅಂದ್ಬಿಡ್ತಾನ. ಏನವ ಅವ ಹಂಗ ಮಾಡಿದ ಕೂಡ್ಲೆ ನನಗ ಅವ ಎಂತ ಕೆಟ್ಟ ಬುದ್ಧಿ ಅವಂತ ಗೊತ್ತಾತು. ನನಗೆ ಕ್ಷಮಿಸ್ಬಿಡವ, ದಯವಿಟ್ಟು ಇದನ್ನ ಯಾರ ಮುಂದೆ ಹೇಳಕೋಬೇಡ, ನಿಮ್ಮ ಅಪ್ಪನ ಮುಂದೆ ಹೇಳ್ಬೇಡ. ನಾನು ನಮ್ಮ ಮನೆಗೆ ಯಾರ ಮುಂದೆ ಹೇಳೋಂಗಿಲ್ಲ. ಹೇಳಿದ್ರೆ ನನ್ನ ಮರ್ಯಾದೆ, ನಿನ್ ಮರ್ಯಾದೆ, ಅಪ್ಪನ ಮರ್ಯಾದೆ, ಎಲ್ಲಾರ ಮರ್ಯಾದಿನೂ ಹೋಕೇತಿ. ಅಪ್ಪನ ಮುಂದೆ ಹೇಳ್ಬೇಕಂತ ಮಾಡಿದ್ದೆ, ಆದ್ರೆ ಅಪ್ಪನ ಮುಂದೆ ಹೇಳಿದ್ರವ ನಿನ್ನ ಮನಿ ಒಳಗೆ ಇಟ್ಕೊಳಂಗಿಲ್ಲ. ಪ್ರೀತಿ ಹೇಳ್ಬೇಡವ, ನಾನು ಸುಧಾರಿಸ್ಕೊಂತೀನಿ, ಇದು ಒಂದು ಅವಕಾಶ ಕೊಟ್ಬಿಡು. ಸರಿ ಆತು, ಹಂಗಾರೆ ನಂದೊಂದು ಕಂಡೀಷನ್ ಐತಿ, ಅದಕ್ಕೆ ಒಪ್ಕೊಳ್ಳೋದಾದ್ರ ನಾನು ಅಪ್ಪಾಜಿ ಮುಂದೆ ಏನು ಹೇಳಂಗಿಲ್ಲ. ಆತು, ಏನದು? ಮೊದಲು ಅಣ್ಣಗ ವೈನಿಗ ಫೋನ್ ಮಾಡಿ ಅವ್ರಿಗೆ ಇಂಡಿಯಾಕ್ಕೆ ಬಂದು ಇಲ್ಲೇ ಸೆಟ್ಲ್ ಆಗಕ್ಕೆ ಹೇಳು. ಆಮೇಲೆ ಅತ್ತಿಗಳದಾರಲ್ಲ ಅವ್ರಿಗೆ ಅವಾಗ ಅವಾಗ ತವ್ರ ಮನೆಗೆ ಬಂದು ಹೋಗಕ್ಕೆ ಅವಕಾಶ ಮಾಡ್ಕೊಡು. ಅವ್ರ ಪಾಲಿಗೆ ಏನ್ ಸಿಗ್ಬೇಕಲ್ಲ ಅದನ್ನ ಇಷ್ಟನ್ನು ಅಪ್ಪನ ಕಡೆ ಹೇಳಿ ಕೊಡಿಸು. ಅಥವಾ ಹಂಗಾಗ್ಲಿ. ಇಷ್ಟು ದಿವಸ ನನ್ನ ಕಣ್ಣಿಗ ಮಂಜು ಕೌದಿತ್ತು, ನನ್ನ ಬುದ್ಧಿಗ ಕತ್ಲು ಕೌದಿತ್ತು. ಇಲ್ಲವ, ನೀ ಏನು ಹೇಳಿ ಅದನ್ನ ಮಾಡ್ತೀನಿ. ನಿನಗೆ ಎಂತ ತಾಯಿ ಬೇಕು ಹಂಗ ಆಗಿರ್ತೇನೆ ನಿನ್ ಮೇಲಿಂದ ನಾನು. ಆದ್ರೆ ನೀ ಇವತ್ತು ಹೋಗ್ತೇನಂತ ಅನ್ಬೇಡವ ಮಗಳ. ಇಲ್ಲ ಮಮ್ಮಿ, ಯಾಕ ನಂಗೆ ಇವತ್ತ ಭಾಳ ಬೇಸರ ಆಗತೈತಿ, ನಮ್ಮ ಮನೆಗೆ ನಾ ಹೋಗ್ತೇನೆ. ಇನ್ನು ಎಲ್ಲಾರನ್ನೂ ಕರೆಸ್ಕೊ, ಆವಾಗ ನನಗೆ ಬರ್ಬೇಕನ್ನಿಸ್ತು ನಾ ಬರ್ತೇನೆ. ಇಲ್ವಾ, ನೀ ನೀ ಬರ್ತಿ ಇಲ್ಲಿ ಇರ್ತಿ ಅಂದ್ರೆ ಅಷ್ಟೇ ನಾ ಅದನ್ನೆಲ್ಲ ಮಾಡ್ತೇನೆ, ಇಲ್ಲ ಅಂದ್ರೆ ಇಲ್ಲ. ಬೇಕಂದ್ರೆ ನಿಮ್ಮ ಅಪ್ಪನ ಮುಂದೆಲ್ಲ ಹೇಳ್ಕೊ. ಹ್ಞೂ ಇರ್ಲಿ ತಗೋ, ಏನು ಮಾಡೋಕ್ಕಾಗಂಗಿಲ್ಲ. ಆದ್ರೆ ಇವತ್ತು ಮಾತ್ರ ನಾ ಇಲ್ಲಿ ಇರಂಗಿಲ್ಲ. ಎರಡು ದಿವಸದ ಮಟ್ಟಿಗಾರ ನಾ ಮನೆಗೆ ಹೋಗಿ ಬರ್ತೇನೆ. ಆಮೇಲೆ ಬೇಕಂದ್ರೆ ಬಂದು ನಿನ್ನ ಜೊತೆಗೆ ಇರ್ತೇನಂತ. ಅಲ್ಲಿ ತನಕ ನೀನು ಸುಧಾರಿಸ್ಕೋ. ಆದ್ರೆ ದಯವಿಟ್ಟು ಇನ್ನೊಮ್ಮೆ ಇಂಥ ತಪ್ಪು ಮಾಡಕ್ಕೆ ಹೋಗಬೇಡ. ಇಲ್ವಾ?
ಪ್ರೀತಿ,
ರೀ ಅಳೇಂದ್ರ, ನನ್ನ ತಪ್ಪಾಗೈತಿ, ಕ್ಷಮಿಸ್ಬಿಡ್ರಿ.
ಯಾಕಷ್ಟು ಬೇಸರ ಮಾಡ್ಕೊಂತೀರಿ ಅತ್ತಿ? ಇ- ಇರ್ಲಿ ಬಿಡ್ರಿ.
ಅಳೇಂದ್ರ, ನಾ ಒಂದು ಮಾತು ಕೇಳ್ತೀನಿ, ತಪ್ಪು ತಿಳ್ಕೊಬೇಡ್ರಿ.
ಏನು ಹೇಳ್ರಿ ಅತ್ತಿ? ಆ, ಅದ ನಾನು ಇಲ್ಲಿ ಹೆಂಗೆ ಬಂದೆ ಅಂತೇನ್ರಿ?
ಹಾಂ ಹ್ಞೂ ರೀ.
ಅದ ನಿಮ್ಮ ಮಗಳ ಬುದ್ಧಿವಂತಿಕೆಯಿಂದ ರೀ.
ಏನ ಪ್ರೀತಿ ಬುದ್ಧಿವಂತಿಕೆಯಿಂದಾನ?
ಹ್ಞೂ.
ಪ್ರೀತಿ ಏನು ಇದು? ಹೌದು ಮಮ್ಮಿ, ಒಂದ ನಿಮಿಷ ತಡಿಯಾ. ಬಂಗಾರಕ್ಕ, ಏ ಬಂಗಾರಕ್ಕ ಬಾ ಇಲ್ಲೇ. ಬಂಗಾರಿ, ನೀ ಹೊರಗೆ ಹೋಗಿಲ್ಲ? ಇಲ್ರಿ ಅವರ, ಯಾಕಂದ್ರ ನಿನ್ನೆ ಪ್ರೀತಿ ಅಕ್ಕಾರ ಅದಾರಲ್ಲ, ನನ್ನ ಜೋಡಿ ಮಾತಾಡತ್ತಿದ್ರ, ಅವ್ರಿಗೆ ಯಾಕೋ ಇಲ್ಲೇ ಸೇಫ್ ಅನಿಸ್ಲಿಲ್ಲ ಅಂತ್ರಿ. ಅಂದ್ರ ನಿಮ್ಮ ತಮ್ಮಾರ್ ಬಂದಿದ್ರಲ್ಲ ನಿನ್ನೆ, ಅವಾಗ ಅವರು ಪ್ರೀತಿ ಅಕ್ಕಾಗ ಭಾಳ ಹೆದರ್ಸಿದ್ರಿ. ಏನು ಭಾಳ ಹೆದರ್ಸಿದ? ಇಷ್ಟೆಲ್ಲ ಮಾಡಿದಾರಿ ಅವನು.
ಪ್ರೀತಿ, ಬಂಗಾರಕ್ಕ ಹೇಳತ್ತಿದ್ದೆಲ್ಲ ಖರೆ?
ಪ್ರೀತಿ, ಬಂಗಾರ ಏನು ಹೇಳತ್ತಾಳ? ಅವ ಬಂದು ನಿನ್ನ ಹತ್ರ ರೊಕ್ಕಕ್ಕೆ ಡಿಮ್ಯಾಂಡ್ ಮಾಡ್ದ? ಹ್ಞೂ ಮಮ್ಮಿ, ಇಷ್ಟೆಲ್ಲ ಮಾಡಿದವನು. ಹಾಗಾಗಿ ನನಗೆ ಯಾರ ಮುಂದೆ ಹೇಳ್ಕೊಬೇಕಂತ ಗೊತ್ತಾಗಿಲ್ಲ. ಇವ್ರಿಗೆ ಫೋನ್ ಹಚ್ಚಿದ್ರೆ ಇವ್ರು ಏನು ತಿಳ್ಕೊಂತಾರೋ ಏನೋ ಅಂತ ನನಗೆ ಹೆದರಿಕೆ ಆತು. ಯಾಕಂದ್ರೆ ಅವ ತಂದಿದ್ದ ಫೋಟೋನ ಹಂಗಿತ್ತು.
ಅಲ್ಲ ಪ್ರೀತಿ, ಇಂಥವೆಲ್ಲ ಯಾರ ಮುಚ್ಚಿಡ್ತಾರನ? ಅವಾಗ ಫೋನ್ ಮಾಡಿ ಹೇಳಿದಿದ್ರ ಅವನ್ನ ಅವಾಗ ತಗೋತಿದ್ದೆ ಕೈ.
ನೀವು ಏನು ಮಾಡ್ತೀರ ಅನ್ನೋದು ನನಗೆ ಗೊತ್ತಾಗ್ಲಿಲ್ಲ. ಒಂದ್ ವೇಳೆ ನೀವು ನನ್ನ ಮೇಲೆ ಡೌಟ್ ಪಟ್ಬಿಟ್ಟಿದ್ರೆ?
ನೀ ತಪ್ಪು ಮಾಡಿರಲ್ಲ ಅಂತ ನನಗೆ ಗೊತ್ತೈತಿ. ನಾನು ಅಷ್ಟೆಲ್ಲ ಒಂದೇ ಸರಿ ನಿರ್ಧಾರಕ್ಕೆ ಬರೋಂಗಿಲ್ಲ. ಕೂಲಂಕುಷವಾಗಿ ವಿಚಾರ ಮಾಡಿ ಆಮೇಲೆ ಮುಂದಿನ ನಿರ್ಧಾರ ತಗೋತಿದ್ದೆ.
ಆದ್ರೆ ಇಷ್ಟೆಲ್ಲ ನನ್ನ ತಲೆ ಒಳಗೆ ಅವಾಗ ಬರ್ಲಿಲ್ಲ. ಅವಾಗ ನನ್ನ ಕಣ್ಣಿಗೆ ಕಂಡಿದ್ದ ಬಂಗಾರಕ್ಕ. ಸಂಜೆ ಮುಂದೆ ಪ್ಯಾಟಿಗೆ ಹೋಗ್ಬೇಕು ಅನ್ನಕತ್ತಿದ್ಲು ಕಾಯಿಪಲ್ಲೆ ತರಕ. ನಾನು ಬರ್ತೇನಂದ್ರೆ ಬ್ಯಾಡ ಅಂದ್ಲು. ಆದ್ರೂ ಹಠ ಮಾಡಿನ ಆಕಿನ ಜೋಡಿ ಹೋದೆ. ಇಲ್ಲಾಗಿದ್ದಿಷ್ಟು ಆಕಿನ ಮುಂದೆ ತಿಳಿಸಿ ಹೇಳ್ದೆ, ಆಕೆ ಅರ್ಥ ಮಾಡ್ಕೊಂಡ್ಲು. ಆಮೇಲೆ ಉಳಿದಿದ್ ರೊಕ್ಕ ಇಸ್ಕೊಳಕ್ ಅಂತ ಹೇಳಿ ಇವತ್ತು ಬರ್ತೇನೆ ಅಂತ ಹೇಳಿದ್ದ. ಅದಕ್ಕೆ ಇಷ್ಟೆಲ್ಲ ಪ್ಲಾನ್ ಮಾಡಿದೆ ನಾನು. ಪ್ಲಾನ್ ಏನ್ ಪ್ಲಾನ್? ಅದು ಇವರು ಬರ್ತಾರಲ್ರಿ, ಅಂದ್ರ ನಿಮ್ಮ ತಮ್ಮ ಅಂತ ಹೇಳಿ ಇದ್ರಲ್ಲ ಅವ್ರು, ಯಾರ ಶೇಖಪ್ಪ ಅವರು ಬಂದ ಬರ್ತಾರೆ ಇವತ್ತು ಅಂತ ಹೇಳಿ ಪ್ರೀತಿ ಅಕ್ಕಾರ ಹೇಳಿದ್ರು. ಹಂಗಾಗಿ ನಿನ್ನೆನ ಒಂದು ಇನ್ನೊಂದು ಸಿಮ್ ಖರೀದಿ ಮಾಡಿದ್ವಿ. ಯಾಕಂತಂದ್ರ ಪ್ರೀತಿ ಅಕ್ಕಂದ ಮೊಬೈಲ್ ನೆಟ್ವರ್ಕ್ ಇಲ್ಲಿ ಬರಂಗಿಲ್ಲ ಅಂತ್ರಿ. ಅದಕ್ಕೆ ಯಾವ ನೆಟ್ವರ್ಕ್ ಬರ್ತೈತಲ್ಲ ಆ ಸಿಮ್ ತಗೊಂಡ್ ಬಂದಿದ್ವಿ ನಾವು. ಅದನ್ನ ಇನ್ನೊಂದು ಮೊಬೈಲಿಗೆ ಹಾಕೊಟ್ಟಿದ್ರು. ಇಲ್ಲೇನ ನಡೀತೈತಿ ಎಲ್ಲ ನನಗೆ ವಿಡಿಯೋ ಮಾಡ್ಕೊಳಕ್ ಹೇಳಿದ್ರು. ನೀವು ನನಗೆ ಮತ್ತೊಮ್ಮೆ ಮಾರ್ಕೆಟಿಗೆ ಹೋಗ್ಬಾ ಅಂದ್ರಲ್ಲ, ಅವಾಗ ನಾ ಹೋಗ್ಬೇಕಂತ ಹೇಳಿ ಚೀಲ ಹಿಡ್ಕೊಂಡು ಹೊಂಟಿದ್ದೆ. ಅಷ್ಟೊತ್ತಿಗ ಇವರೆಲ್ಲ ಬಂದ್ಬಿಟ್ರಲ್ಲ, ಅಂದ್ರ ನಿಮ್ಮ ತಮ್ಮಾರ್, ನನಗೆ ಗಾಬರಿ ಆತು. ಅದಕ್ಕೆ ಪಟ್ನ ಒಳಗೆ ಬಂದ್ಬಿಟ್ಟೆ ನಾನು. ಬಂದಕಿನ ಅವ್ನು ಏನೇನು ಮಾಡಕತ್ತಾನೆ ಎಲ್ಲ ನಾನು ವಿಡಿಯೋ ಮಾಡಿದೆ. ಏನು ವಿಡಿಯೋನ? ಹ್ಞೂ ರೀ ಅವರ. ಮಮ್ಮಿ ಹೆದ್ರಕೋಬೇಡ, ಅದನ್ನೇನು ಯಾರಿಗೂ ತೋರ್ಸೋಂಗಿಲ್ಲ. ಅವಾಗ ನಾನು ಸತೀಶಪ್ಪರಿಗೆ ಫೋನ್ ಮಾಡಿದೆ.
ನಾನು ಹೆಂಗಿದ್ರು ಅವಾಗ ಹೊಂಟ್ ನಿಂತಿದ್ದೆ ರೀ ಅತ್ತಿ. ಯಾಕಂದ್ರ ನಿನ್ನೆಯಿಂದನೂ ಪ್ರೀತಿ ಮೊಬೈಲ್ಗೆ ಫೋನ ಬರತ್ತಿದ್ದಿಲ್ಲ. ಅದ್ರಾಗ ಬೇರೆ ಮಾವಾರ್ ಫೋನ್ ಹಚ್ಚಿ ಎರಡು ದಿವಸ ನಾ ಊರಾಗ ಇರಂಗಿಲ್ಲ ಅಂದ್ರ, ಅದಕ್ಕೆ ಮನ್ಯಾಗ ಬರೀ ಹೆಣ್ಮಕ್ಳು ಬೇರೆ ಇರ್ತೀರಿ, ನಿಮಗೂ ಆರಾಮಿಲ್ಲ, ಏನಾರ ಹೆಚ್ಚು ಕಮ್ಮಿ ಆದ್ರೆ ಏನು ಮಾಡ್ಬೇಕು ಅಂತ ಹೇಳಿ ಮನ್ಯಾಗ ಅವ್ವಾರ ಮುಂದೆ ಮಾತಾಡಿ ನಡುದಾರ್ಯಾಗ ಬಂದಿದ್ದೆ. ಅಷ್ಟೊತ್ತಿಗೆ ಫೋನ್ ಬಂತು, ಚಲೋನ ಆತು ಬಿಡು ಅಂತಂತ ಹೇಳಿ ಅವ ತಪ್ಪಿಸ್ಕೊಂಡು ಹೋಗೋಷ್ರೊಳಗೆ ಬಂದೇ ಬಿಟ್ಟೆ ನಾನು.
ಎತ್ಲಾಗರ ಏನಾರ ಆಗೋಲ್ಲ ಯಾಕ್ರಿ, ಬಂದಿದ್ದು ದೊಡ್ಡ ಕಂಟಕನ ತಬ್ದಂಗಾತು. ನಡೀರಿ, ನಾನು ಮನೆಗೆ ಬರ್ತೇನೆ.
ಯಾಕೆ ಪ್ರೀತಿ, ನಿಮ್ಮ ಮಮ್ಮಿ ಜೋಡಿ ಇರಂಗಿಲ್ಲ?
ಇಲ್ಲ, ಬಂಗಾರಕ್ಕ ಇರ್ಬೇಕಾದ್ರೆ ನನ್ನ ಅವಶ್ಯಕತೆ ಇಲ್ಲೇನಿಲ್ಲ, ಆಕೆ ಎಲ್ಲ ನೋಡ್ಕೊಂತ.
ಹಂಗಲ್ವಾ?
ಇಲ್ರಿ, ಏನಾಗಂಗಿಲ್ಲ. ಅದ್ರ ಬೇರೆ ನನಗೂ ಯಾಕೆ ಇಷ್ಟೆಲ್ಲ ಆಗೈತಲ್ಲ, ಸ್ವಲ್ಪ ಹೆದರಿಕೆ ಹೆದರಿಕೆ ಅನ್ಸಾತೈತಿ. ಅದಕ್ಕೆ ಮನೆಗೆ ಬರ್ತೇನೆ ನೋಡ್ರಿ. ಪ್ರೀತಿ, ನೀ ಹೆದರ್ಬೇಡ ಮಮ್ಮಿ, ಅಪ್ಪಾಜಿನೂ ಈಗ ಬರ್ತೈತಿ. ನಾನು ಒಂದೆರಡು ದಿವಸ ಇದ್ದು ಬರ್ತೇನಂತ, ನೀ ಏನು ತಲೆ ಕೆಡಿಸ್ಕೋಬೇಡ.
ಅತ್ತಿರಿ, ನಾನು ಕರ್ಕೊಂಬರ್ತೇನೆ ತಗೋರಿ ಆಕಿನ್. ಯಾಕ ಆಕಿಗೂ ಮನ್ಸಿಗೆ ಭಾಳ ಬೇಜಾರಾಗೈತಿ. ಅಲ್ಲಿ ಎರಡು ದಿವಸ ಇದ್ದು ಬೇಕಂದ್ರೆ ಬರವಲ್ಲ ಯಾಕ. ಹೆಂಗಿದ್ರು ಬಂಗಾರ ಕರದಾರ ನೋಡ್ಕೊಂತಾರ.
ಹೌದ್ರಿ ಅವರ, ನೀವೇನು ಚಿಂತೆ ಮಾಡ್ಬೇಡ್ರಿ, ನಾನು ನಿಮ್ಮನ್ನೆಲ್ಲ ನೋಡ್ಕೊಂತೇನ್ರಿ.
ಪ್ರೀತಿ, ಪಟ್ನ ಬಾನ ಹೊರಗಿರ್ತೇನೆ.
ಪ್ರೀತಿ, ನೀ ಖರೇನು ಬರ್ತೀಯಾ ಮಗಳ? ಹ್ಞೂ ಮಮ್ಮಿ ಬರ್ತೇನೆ, ಆದ್ರ ನೀ ಬದ್ಲಾಗಿದ್ದು ಕನ್ಫರ್ಮ್ ಆದಾಗ ನಾ ಬರೋದು. ಬಂಗಾರಕ್ಕ ಏನೇನಾಕೈತೆಲ್ಲ ತಿಳಿಸೇಳ. ಆ ಫೋನ್ ನಿನ್ನೆ ಕೊಡ್ಸನಲ್ಲ, ಅದ್ ನೀನೇ ಇಟ್ಕೋ. ಅಕ್ಕ ಕರೆನ ಅದ್ ನನಗ? ಹ್ಞೂ ಅದು ನಿನಗ. ಹಾಂ ಟಂಕು ಟಂಕು ಅಕ್ಕ. ಮಮ್ಮಿ ನಾ ಹೇಳಿದ್ದೆಲ್ಲ ನೆನಪೈತಲ್ಲ, ಹಂಗ ಮಾಡು. ಆತ್ವಾ ಹಂಗ ಮಾಡ್ತೇನಂತ ತಗೋ. ಸರಿ ನಾ ಇನ್ನು ಬರ್ತೇನೆ. ಅತ್ತಿರಿ ನಮ್ಮ ಅವಾರ ನಾಳೆ ಮುಂಜಾನೆ ಹನ್ನೊಂದು ಗಂಟೆಗೆ ಅಂದ್ರೆ ಬರ್ತಾರಂತ ನೋಡ್ರಿ.
ಹೌದಾವ, ಚಲೋ ಆತ್ ತಗೊಂಗಾರ. ಏನೇನ್ ಅಡ್ಗೆ ಮಾಡ್ಕೊಂಡ್ ಬರ್ತಾರ ನೋಡಿ, ಉಳ್ದಿದ್ ನಾವ್ ಇಲ್ಲೇ ಮಾಡ್ಕೊಳಕ್ ಬರ್ತೈತಿ.
ಹ್ಞೂ ರೀ ಅತ್ತಿ, ಹಂಗಾಗ್ಲಿ ರೀ. ಅತ್ತಿ
ಪ್ರೀತಿ ನೀನು?
ಪ್ರೀತಿ ನೀನುವಾ? ಯಾಕವಾ ನಿಮ್ಮ ಅವಾರ್ಗ ಆರಾಮಾಗೈತಿಲ್ಲ? ನಿಮ್ಮ ಅವಾಗ ನೋಡ್ಕೋಬೇಕಂತ ಹೋಗಿದ್ದಲ್ಲ ನೀನು?
ಹ್ಞೂ ಅಜ್ಜಿ, ಅವ್ರ ಮಮ್ಮಿ ನೋಡ್ಕೊಳಕ್ ಅಂತ ಹೇಳಿನ ಆಕಿನ ಅಲ್ಲಿ ಬಿಟ್ಟಿತ್ತು. ಆದ್ರ ಅಲ್ಲೆಲ್ಲ ದೊಡ್ಡ ಕತಿನ ನಡ್ದೈತ್ವಾ, ಹಂಗಾಗಿ ಆಕಿಗೂ ಮನ್ಸಿಗೆ ಬ್ಯಾಸರ ಆಗ್ಬಾರ್ದು ಅಂತ ಹೇಳಿ ಕರ್ಕೊಂಬಂದೇನಿ.
ಹೌದಪ್ಪ, ಯಾಕಪ್ಪ ಏನಾತಂತದ?
ಏನಿಲ್ವಾ, ಹೆದರೋಂಥದ್ದೇನಿಲ್ಲ, ನಡಿ ಹಗುರ್ಕ ಊಟ ಮಾಡ್ಕೊಂತ ಹೇಳ್ತೇವಂತ.
ಈ ಕತಿ ಇಲ್ಲಿಗ ಮುಗ್ಸೋಣ ಅಂತಂತ ಹೇಳಿ ಅನ್ಕೊಂಡೇನ್ರಿ. ಯಾಕಂತ ಅಂದ್ರ ಈಗ ಪ್ರೀತಿನೂ ಒಳ್ಳೆಕಾದ್ಲು, ಅವ್ರ ಮಮ್ಮಿನೂ ಒಳ್ಳೆಕಾದ್ಲು, ಮತ್ತ ಈಗೇನು ಸಸ್ಪೆನ್ಸ್ ಇಡಾಕ ಉಳ್ದಿಲ್ರಿ. ಹಂಗಾಗಿ ಅದ್ರಾಗ ಬೇರೆ ಈಗ ಪ್ರೀತಿನೂ ಒಳ್ಳೆಕಾಗ್ಬಿಟ್ಲು. ನಾನು ಸ್ಟೋರಿಗೆ ಇಟ್ಟಿದ್ದಂತ ಟೈಟಲ್ ಮ್ಯಾಚ್ ಆಗಾಕತ್ತಿಲ್ರಿ. ಯಾಕಂದ್ರ ಬಡ ಸೊಸೆ ಮೇಲೆ ಶ್ರೀಮಂತ ಸೊಸೆ ದರ್ಪ ಅಂತ ಹೇಳಿ. ಒಂದ್ ವೇಳೆ ನಿಮ್ಗೆ ಇದು ಕತಿ ಮುಂದುವರಿಸ್ಬೇಕು ಅಂದ್ರೆ ಮತ್ತೆ ನಾನು ಈಕಿ ಪ್ರೀತಿನ ಕೆಟ್ಟಕಿನಾಗೆ ತಗೋಬೇಕಾಗ್ತೈತಿ. ಇಲ್ಲಪ್ಪ ಅಂತ ಅಂದ್ರ ಸ್ಟೋರಿ ಟೈಟಲ್ ಚೇಂಜ್ ಮಾಡ್ಬೇಕಾಕೈತಿ. ಕತಿ ಮುಂದುವರಿಸ್ಬೇಕು ಅಂತ ಅಂದ್ರ ನಿಮ್ಮ ಅಭಿಪ್ರಾಯ ಏನಂತೇಳಿ ಕಮೆಂಟ್ ಬಾಕ್ಸ್ ಒಳಗ ತಿಳಿಸ್ರಿ. ಕತಿ ಮುಂದುವರಿಸ್ಬೇಕು ಅಂತ ಅಂದ್ರ ನನ್ನ ಟೈಟಲ್ ಆರ ಚೇಂಜ್ ಮಾಡ್ತೇನೆ, ಇಲ್ಲಾಂದ್ರ ಪ್ರೀತಿನ ಮತ್ತೆ ಕೆಟ್ಟಕಿನಾಗಿನಾರ ತಗೋತೇನ್ರಿ. ಏನ್ ನಿಮ್ಮ ಅಭಿಪ್ರಾಯ ತಿಳಿಸ್ರಿ, ನಾ ಅದ್ರ ಪ್ರಕಾರ ಮಾಡ್ತೇನಂತ. ಆಮೇಲೆ ಇನ್ನೊಂದ್ರಿ, ಇಪ್ಪತ್ತೆಂಟನೇ ತಾರೀಕು ಜನವರಿಗ ನನ್ನ ಚಾನೆಲ್ ಓಪನ್ ಆಗಿ ಒಂದ್ ವರ್ಷ ಆತ್ರಿ. ಅಂದ್ರ ನಿನ್ನಿಗ್ರಿ. ನಿಮ್ಮೆಲ್ಲ ಸಪೋರ್ಟ್ ಇಲ್ದಂಗ ಇಲ್ಲಿವರೆಗೂ ಚಾನೆಲ್ ರನ್ ಮಾಡಕ್ ಆಗ್ತಿದ್ದಿಲ್ಲ. ಹಂಗಾಗಿ ನಿಮ್ಗೆಲ್ಲರಿಗೂ ನನ್ನ ಕಡೆಯಿಂದ ತುಂಬು ಹೃದಯದ ಧನ್ಯವಾದಗಳು ರೀ. ನಿಮ್ಮ ಸಪೋರ್ಟ್ ಯಾವಾಗಲೂ ಹಿಂಗೆ ಇರಲಿ ಅಂತ ಕೇಳ್ಕೊಂತೀನಿ. ಯಾರ್ಯಾರೆಲ್ಲ ಮೊದಲನೇ ಬಾರಿ ನನ್ನ ಚಾನೆಲ್ ನೋಡಾತ್ತೀರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ದ ನೋಡಾತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ ಅಂತ ಹೇಳಿ ಕೇಳ್ಕೊಂತೇನ್ರಿ. ಆಯ್ತ್ರಿ, ಮತ್ತೆ ಮುಂದಿನ ವಿಡಿಯೋ ಒಳಗ ಸಿಗ್ತೇನಂತ್ರಿ. ಅಲ್ಲಿವರೆಗೂ ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ, ನಿಮ್ ದಿನ ಶುಭವಾಗಿರ್ಲಿ ರೀ.
ಈ ಸ್ಟೋರಿ ನಿಮ್ಗೆ ಹೆಂಗೆ ಅನಿಸ್ತು ಅಂತ ಹೇಳಿ ಅನಿಸಿಕೆ ಅಭಿಪ್ರಾಯನ ತಿಳಿಸ್ಬೋದ್ರಿ. ಜ್ಯೋತಿ ಅನ್ನೋರು ಕೋಮಲ್ ಅನ್ನೋರ್ಗ ಹಾಯ್ ಹೇಳ್ರಿ ಅಂತ ಕೇಳ್ಕೊಂಡಿರಿ. ಹಾಯ್ ಕೋಮಲ್, ಹಾಯ್ ಜ್ಯೋತಿ.
ಆಮೇಲೆ ಗಿರೀಶ್ ಪಾಟೀಲ್ ಅನ್ನೋರು ಯಾವಾಗ್ಲೂ ನನಗೆ ಹಾಯ್ ಹೇಳ್ತಿರ್ತೀರಿ, ಹಲೋ ಅಂತ ಹೇಳ್ತಿರ್ತೀರಿ. ಹಂಗ ಗಿರೀಶ್ ಪಾಟೀಲ್ ಅನ್ನೋರು ನನಗೆ ಯಾವಾಗ್ಲೂ ಹಾಯ್ ಸಿಸ್ಟರ್, ಹಲೋ ಸಿಸ್ಟರ್ ಅಂತ ಹೇಳ್ತಿರ್ತೀರಿ. ನಿಮಗೂ ನನ್ನ ಕಡೆಯಿಂದ ಹಾಯ್ ಬ್ರದರ್.
ನಾವಿನ್ ಹೋಗಿ ಬರ್ತೇವ್ರಿ.